ಈಗ ಹೆಲಿಕಾಪ್ಟರ್ ಬೈಜ ಬಂದಿದೆ. ಆ ಹೆಲಿಕಾಪ್ಟರ್ ಬೈಜಾನ ತೋರಿಸ್ತೀನಿ ನಾನು ನಿಮ್ಗೆ. ಬಾಳದ ಹಜಾರಿ ಶಿರೂರ್ ಅವರ ಹೆಲಿಕಾಪ್ಟರ್ ಬೈಜ. ಅಲ್ಲ, ಆ ಹೆಲಿಕಾಪ್ಟರ್ ಬೈಜ ಬಂದಿಲ್ಲಂತೆ, ಬೇರೆ ಇದೆ ಹೋರಿ ಅಂತೆ. ಆ, ನೋಡೋಣ. ಆ, ಹೆಲಿಕಾಪ್ಟರ್ ಬೈಜ ಅಲ್ಲ ಇದು. ಆಮಲ್ಪ ಯಾವ ಹೊಸ ಅದಾವು.
ಇನ್ನ ಬಂದಿಲ್ಲ.
ಹೆಲಿಕಾಪ್ಟರ್ ಬೈಜ ಅಲ್ಲ ಇದು, ಬೈಜ ಅಂತ ಹೇಳಿದ್ರು ಎಲ್ರು, ಅದಕ್ಕೆ ಬಂದ್ವಿ. ಹೆಲಿಕಾಪ್ಟರ್ ಬೈಜ ಅಲ್ಲ. ಹೆಲಿಕಾಪ್ಟರ್ ಬೈಜ ಬಂದ ಕೂಡಲೇ ಮತ್ತೊಂದು ವಿಡಿಯೋ ಮಾಡೋಣ. ನೋಡ್ತಿರ್ಬೋದು, ಬೈ- ಬೈಜ ಬಂದಿದೆ ಅಂತ ಯಾವ ರೀತಿಯಾಗಿ ಎಲ್ಲರೂ ಈ ಕಡೆನೆ ಬರ್ತಾ ಇದ್ದಾರೆ. ಆ ಹೆಲಿಕಾಪ್ಟರ್ ಬೈಜ ಹೋರಿ ಇನ್ನೂ ಬಂದಿಲ್ಲ, ಬಂದ ತಕ್ಷಣ ನಿಮಗೆ ತೋರಿಸ್ತೀನಿ. ಹ್ಮ್.